ತಾವು ಈ ಧರ್ಮಸ್ಥಳ ಚಲೋವನ್ನು ಮಾಡ್ತಾ ಇರುವಂಥದ್ದು, ಅಲ್ಲಿದ್ದಂಥ ಅಪಪ್ರಚಾರವನ್ನ ಹೋಗ್ಲಾಡಿಸ್ಕೊಂಡಿದ್ದೀರಿ ಹೇಳಿದ್ದೀರಿ.
ನಾನು ಕಳೆದ ಭಾನುವಾರ ಮಂಜುನಾಥ ಸ್ವಾಮಿಯ ಬಗ್ಗೆ, ಮಂಜುನಾಥ ಸ್ವಾಮಿಯ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರ, ಹುನ್ನಾರ, ಷಡ್ಯಂತ್ರ ನಡೀತಾ ಇತ್ತು, ಅದನ್ನು ಖಂಡಿಸಿ, ಅದನ್ನು ವಿರೋಧಿಸಿ ನಮ್ಮ ಕ್ಷೇತ್ರದ ಸಾರ್ವಜನಿಕರು, ನನ್ನ ಪಕ್ಷದ ಮುಖಂಡರು, ನಾನು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಬಗ್ಗೆ ಇರತಕ್ಕಂಥ ಭಕ್ತಿ ಮತ್ತೆ ಆ ಧರ್ಮಸ್ಥಳದ ಕ್ಷೇತ್ರಕ್ಕೆ ಇರತಕ್ಕಂಥ ಶಕ್ತಿಗೆ ಅಪಚಾರ ಎಸ್ಕೋರ್ನ ವಿರೋಧಿಸಿ ಮತ್ತೆ ಅವ್ರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ರ್ಯಾಲಿ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದು. ಆ ರ್ಯಾಲಿನ ಈಗ ಶುಭಗಳಿಗೆ ಶುಭ ಮುಹೂರ್ತದಲ್ಲಿ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಕಂಬಾಳು ಮಠ, ನಮ್ಮ ಬಂಡೆ ಮಠ, ಜಗಣಯ್ಯನ ಮಠ, ತ್ಯಾಮಗೊಂಡ್ಲು ಮಠದ ಸ್ವಾಮೀಜಿಗಳ ಇನ್ನ ಇಬ್ಬರು ಮೂವರು ಸ್ವಾಮೀಜಿಗಳು ಬರಬೇಕಾಗಿತ್ತು, ಅವರು ಹೊರಗಡೆ ಇರೋದ್ರಿಂದ ಬರೋಕ್ಕಾಗಿಲ್ಲ. ಈ ನಮ್ಮ ಶ್ರೀಗಳ ನೇತೃತ್ವದಲ್ಲಿ ಅವರ ಒಂದು ಶುಭ ಹಾರೈಕೆಯಿಂದ, ಆಶೀರ್ವಾದದಿಂದ ಇವತ್ತು ರ್ಯಾಲಿಗೆ ಚಾಲನೆಯನ್ನ ಕೊಟ್ಟಿದ್ದೇವೆ.
ಸರ್, ಎಲ್ಲೋ ಒಂದು ಕಡೆ ಅಪಪ್ರಚಾರಕ್ಕೆ ಇವತ್ತು ತೆರೆ ಆಗ್ತಾ ಇದೆ. ಮತ್ತೆ ಅನಾಮಿಕ ಏನಿದ್ದ ಆತ ಕೂಡ ಬಂಧನ ಆಗಿರುವಂಥದ್ದು.
ಹೌದು, ಈಗ ಏನು ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ನಮ್ಮ ಸರ್ಕಾರದ ವಿರುದ್ಧ, ಪಕ್ಷದ ವಿರುದ್ಧ ಬಂದಂತ ಸಂದರ್ಭದಲ್ಲಿ ನೀವು ಎಲ್ಲ ಗಮನಿಸಿದ್ದೀರಾ. ನಮ್ಮ ಪಕ್ಷ, ನಮ್ಮ ಸರ್ಕಾರ ಯಾವತ್ತೂ ಧರ್ಮಸ್ಥಳದ ಪರವಾಗಿ, ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಕ್ಕಂಥ, ಅಪಕೀರ್ತಿ ತರ್ತಕ್ಕಂಥವರ ವಿರುದ್ಧವಾಗಿ ಕ್ರಮ ಕೈಗೊಂಡಿರ್ತಕ್ಕಂಥದ್ದನ್ನ ತಾವೆಲ್ಲ ಗಮನಿಸ್ತಾ ಇರ್ತಕ್ಕಂಥದ್ದು, ಸ್ವಾಗತಾರ್ಹವಾಗಿರ್ತಕ್ಕಂಥದ್ದು. ಸರ್ಕಾರ ಧರ್ಮಸ್ಥಳವನ್ನ ಉಳಿಸ್ತಕ್ಕಂಥ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಭಕ್ತಿಯನ್ನ ಎತ್ತಿ ಹಿಡಿತಕ್ಕಂಥ ಕೆಲಸವನ್ನ ನಮ್ಮ ಪಕ್ಷದ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಸಿದ್ದರಾಮಯ್ಯನವರು ಮತ್ತೆ DK Shivakumar ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ.
ಎಲ್ಲ ಒಂದ್ ಕಡೆ SIT ಅನ್ನ ರಚನೆ ಮಾಡಿ ಸರ್ಕಾರ ಎಲ್ಲ ಒಂದ್ ಕಡೆ ಇದಾಯಿತು ಅನ್ನೋ ನಿಟ್ಟಿನಲ್ಲಿ ವಿರೋಧ ಪಕ್ಷದವರು ಟೀಕೆಯನ್ನು ಮಾಡ್ತಾ ಇದ್ದಾರೆ.
SITಯನ್ನ ನಾವು ರಚನೆ ಮಾಡಿದ್ದೆ, ಸರ್ಕಾರ ರಚನೆ ಮಾಡಿದ್ದೆ. ಧರ್ಮಸ್ಥಳದ ಬಗ್ಗೆ ಏನು ಅನುಮಾನಗಳಿವೆ, ಅಪಪ್ರಚಾರಗಳು ಮಾಡ್ತಾ ಇದ್ದಾರೆ, ಇವನ್ನೆಲ್ಲವೂ ಸತ್ಯವನ್ನ ಹೊರತೆಗೆದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಶಕ್ತಿ ಏನು ಅಂತ ತೋರಿಸ್ಲಿಕ್ಕೇನೆ ಇವತ್ತು ನಮ್ಮ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು.
ಸರ್, ಈಗಾಗಲೇ ಅಪಪ್ರಚಾರ ಮಾಡ್ತಕ್ಕಂಥವ್ರ ವಿರುದ್ಧ ಅಂದ್ರೆ ಅವ್ರನ್ನ ಬಂಧನ ಮಾಡುವಂತ ಕೆಲಸವನ್ನು ಕೂಡ ಸರ್ಕಾರ ಏನು ಗೈಡೆನ್ಸ್ ಕೊಟ್ಟಿದೆ.
ಹೌದು, ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಇದಕ್ಕೆ ಸಂಬಂಧಪಟ್ಟಂತ ರೀತಿಯ ಎಲ್ಲ ರೀತಿಯ ಏನು ಕಾನೂನಾತ್ಮಕವಾಗಿ ಕ್ರಮ ಕೈಗೊಂಡವ್ರೆ, ಅದನ್ನೆಲ್ಲ ತಾವೆಲ್ಲ ನೋಡಿದ್ದೀರಾ. ರಾಜ್ಯದ ಜನ ನೋಡವ್ರೆ. ರಾಜ್ಯದ ಜನ ಧರ್ಮಸ್ಥಳದ ಭಕ್ತಿ ಭಾವನೆಗೆ ಎಷ್ಟು ಋಣಿಯಾಗಿದ್ದಾರೆ ಅಂತಕ್ಕಂಥದ್ದು ವಿಚಾರದಲ್ಲಿ ನಮ್ಮ ಸರ್ಕಾರ ಇಡೀ ರಾಜ್ಯದ ಜನತೆಯ ಧಾರ್ಮಿಕ ಭಾವನೆ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಶಕ್ತಿಯ ಜೊತೆ, ಶ್ರೀ ಕ್ಷೇತ್ರದ ಜೊತೆ ಸರ್ಕಾರ ಮತ್ತೆ ನಮ್ಮ ಪಕ್ಷ ಇದೆ ಅಂತಕ್ಕಂಥದ್ದನ್ನ ಈಗಾಗಲೇ ನಮ್ಮ ಸರ್ಕಾರ ನಿರೂಪಿಸಿದೆ.
ಸರ್, ಕಾಂಗ್ರೆಸ್ ಅವರು ಎಲ್ಲರೂ ಕೇಸರಿ ಶಾಲೆಗಳನ್ನ ಹಾಕೊಂಡು ಹೊರಟಿರೋದು ಏನ್ ಸರ್ ವಿಶೇಷ ಇದು?
ಕಾಂಗ್ರೆಸ್ನವರು ಕೇಸರಿ ಸಾಲನ್ನು ಹಾಕಿರ್ತಕ್ಕಂಥದ್ದು ವಿಶೇಷತೆ ಏನಿಲ್ಲ. ಕಾಂಗ್ರೆಸ್ನವ್ರು ಮೊದಲಿಂದನೂ ಕೇಸರಿ ಸಾಲ ಹಾಕ್ತಾ ಇದ್ದೀವಿ. ನಮ್ಮ ಪಕ್ಷದ ಏನು ಒಂದು ಶಾಲಿದೆ, ಅದರಲ್ಲೇ ಕೇಸರಿ ಇದೆ. ಕೇಸರಿ ಶಾಂತಿಯ ಸಂಕೇತ. ಕೇಸರಿ ಯಾವುದೇ ಒಬ್ಬರದ ಒಂದು ಸೇರಿದಂತ ಕೇವಲ ಅವ್ರಿಗೆ ಮೀಸಲಾಗಿರ್ತದಲ್ಲ, ಈ ದೇಶದ ಪ್ರತಿಯೊಬ್ಬರಿಗೂ ಮೀಸಲಾಗಿರ್ತಕ್ಕಂಥದ್ದು. ನಾವೆಲ್ಲ ನಮ್ಮ ಪಕ್ಷ, ನಾನು, ನನ್ನ ಮುಖಂಡರು, ಈ ಕ್ಷೇತ್ರದ ಜನ ಹಿಂದೂ ಧರ್ಮದ ಪರವಾಗಿ, ಹಿಂದೂ ಧರ್ಮದ ಭಾವನೆಗಳ ಪರವಾಗಿ, ಹಿಂದೂ ಧರ್ಮದ ದೇವತೆಗಳಿಗೆ ಬಹಳ ಭಕ್ತಿಯಾಗಿದ್ದೀವಿ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆ ಮತ್ತೆ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ನಿರೂಪಿಸಿದ್ದಾರೆ.
ಸರ್, ಅಪಪ್ರಚಾರ ಮಾಡ್ತಕ್ಕಂಥವ್ರಿಗೆ ಏನ್ ಸಂದೇಶ ಕೊಡ್ತೀರಿ ಸರ್?
ಸರ್, ನಿಮ್ಮದೇ ಸರ್ಕಾರ ಇತ್ತು ರಾಜ್ಯದಲ್ಲಿ.